Talikoti Shivaji ಚೌಕ್ನಲ್ಲಿರುವ ಶ್ರೀ ಭಗತ್ ಸಿಂಗ್ ಯುವಕ ಮಂಡಳಿ ವತಿಯಿಂದ ಒಂಬತ್ತನೇ ವರ್ಷದ ಗಜಾನೋತ್ಸವದ ಅಂಗವಾಗಿ ಮಹಾಪ್ರಸಾದವನ್ನು ವಿಠಲ ಮಂದಿರದಲ್ಲಿ ಏರ್ಪಡಿಸಲಾಯಿತು. ಈ ವರ್ಷದ ಮಹಾಪ್ರಸಾದದಲ್ಲಿ ಹೋಳಿಗೆ ಹಾಗೂ ತುಪ್ಪ ಅನ್ನ ಸಾಂಬಾರು ವಿಶೇಷ ಆಕರ್ಷಣೆಯಾಗಿತ್ತು. ಸಾವಿರಾರು ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಭಕ್ತಿಭಾವದಿಂದ ಗಣೇಶನ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಂಡಳಿಯ ಸದಸ್ಯರು ಮಾತನಾಡಿ, ಸತತ ಒಂಬತ್ತು ವರ್ಷಗಳಿಂದ ನಾವು ಗಣೇಶೋತ್ಸವ ಹಾಗೂ ಮಹಾಪ್ರಸಾದವನ್ನು ಹಮ್ಮಿಕೊಂಡಿದ್ದೇವೆ. ಈ ವರ್ಷವೂ ಭಕ್ತರಿಗಾಗಿ ಹೋಳಿಗೆ ಹಾಗೂ ತುಪ್ಪ ಅನ್ನವನ್ನು ವಿಶೇಷ ಪ್ರಸಾದವಾಗಿ ನೀಡಿದ್ದೇವೆ. ಎಲ್ಲರೂ ಸಂತೋಷದಿಂದ ಸ್ವೀಕರಿಸಿದ್ದಾರೆ. ಇದರಿಂದಲೇ ನಮ್ಮ ಗಜಾನೋತ್ಸವದ ಸಾರ್ಥಕತೆ ಹೆಚ್ಚಿದೆ ಎಂದು ತಿಳಿಸಿದರು. ಸ್ಥಳೀಯ ಭಕ್ತರು, ಹಿರಿಯರು ಹಾಗೂ ಗಣೇಶ ಭಕ್ತರು ಮಹಾಪ್ರಸಾದದಲ್ಲಿ ಭಾಗವಹಿಸಿ ಆನಂದಿಸಿದರು. ವರದಿ ಸಂಗನಗೌಡ್ ಗಬಸಾವಳಗಿ, S C N T V news, Talikoti.
ನಮ್ಮ ಮಂಡಳಿ ಅಂತ ಬ್ಯಾಡ್ರಿ, ಯಾರ ಕಡೆಯಿಂದ
ಹಾಕ್ ದಬಾಸಿ ಹಾಕ್ ದಬಾಸಿ.
ಹಾ, ನೀವು ನಿಮ್ಮ ಇದ್ರೊಳಗೆ ಶೈಲಿ ಒಳಗೆ ಕೇಳ್ರಿ.
ಅರ್ಧ ಅರ್ಧ ಹಾಕ್ತಿರ್ತವ್ರಿ, ಅರ್ಧ ಹಾಕಿ ಮೆತ್ತಿನವ್ರಿಗೆ ಅರ್ಧ ಹಾಕಿ. ಹಾಕ್ ತುಪ್ಪ ಹೊಟ್ಟೆ ಹಾಕು. ಇವ್ರು ತಕೋರಿ ಸರ್ ಫೋಟೋ, ಇವ್ರು ಭಾಳ ಕೆಲಸ ಮಾಡ್ತಾರೆ ಸರ್.
ನಿಂದ್ರಿ ನೀನು.
ಭಾಳ. ಸಾವಿರ ಮಂದಿ ಇರ್ಲಿ, ಐದು ಸಾವಿರ ಮಂದಿ ಇರ್ಲಿ, ಮಾಡ್ತೀವಿ ಊಟ.
ಸರ್, ಇದು ಒಂಬತ್ತನೇ ವರ್ಷದ ಪ್ರಸಾದ ಸರ್ ಇದು. ಸರ್, ಈ ವರ್ಷ ಹೋಳಿಗೆ ಸ್ಪೆಷಲ್ ಮಾಡಿವಿ ಸರ್. ಪ್ರತಿ ವರ್ಷ ಏನೈತ್ರಿ, ವಿಭಿನ್ನ ರೀತಿ ಒಳಗೆ ಏನಾರ ಹೊಸ ಹೊಸ ರೀತಿ ಒಳಗೆ ಮಾಡ್ತಿರ್ತೀವಿ ಸರ್. ಈ ವರ್ಷ ಏನೈತಿ, ಹೋಳಿಗೆ ಮಹಾಪ್ರಸಾದ ಮತ್ತೆ ಅದ್ರೊಳಗೆ ತುಪ್ಪ ಹಾಕುವಂತದೊಂದು ಕೆಲಸ ಮಾಡಿರ್ತೀವಿ ಸರ್.
ಹೋಳಿಗೆ ಮತ್ತು ಅನ್ನ ಸಾಂಬಾರು, ತುಪ್ಪ.
ಅನ್ನ, ಸಾಂಬಾರು, ತುಪ್ಪ ಸರ್.
ಎಷ್ಟನೇ ವರ್ಷ ರೀ ಇದು?
ಸರ್, ಇದು ಒಂಬತ್ತನೇ ವರ್ಷ ಸರ್.
ಒಂಬತ್ತನೇ ವರ್ಷ.
ಹಾ ಸರ್,
ಸತತ ಯಾ- ಪ್ರತಿ ವರ್ಷನೂ ನಿಮ್ದು ಪ್ರಸಾದ ಇರ್ತದ?
ಪ್ರತಿ ವರ್ಷ ಸರ್.
ಪ್ರಸಾದ.
ಹಾ ಸರ್.
ಹಾ, ಯಾವುದೇ ಒಂದು ಆ- ಇದು ಇಲ್ಲ, ಯಾವುದೇ ಒಂದು ಅಹಿತಕರ ಘಟನೆಗಳನ್ನು ನಡೆಯದಂತೆ ನೀವು ನೋಡ್ಕೊಂಡು ಹೋಗ್ತೀರಿ.
ಹಾ ಸರ್. ಸರ್, ನಾವು ಅಹಿತಕರ ಘಟನೆಗಳು ಇನ್ನೂವರೆಗೆ ಯಾವ್ದು ಆಗಿಲ್ಲ ಸರ್.
ಹಾ, ಅತಿ ವಿಜೃಂಭಣೆಯಿಂದ ಆಚರಿಸ್ತೀರಿ.
ಅತಿ ವಿಜೃಂಭಣೆಯಿಂದ ಭಗತ್ ಸಿಂಗ್ ಯುವಕ ಮಂಡಳಿ ಅನ್ನೋದೊಂದು.
ಎಷ್ಟ್ ದಿನ ಎಷ್ಟ್ ದಿನ ಕೂಡಿಸ್ತೀರಿ ಗಣಪತಿ?
ಹಾ ಸರ್.
ಎಷ್ಟ್ ದಿನ ಕೂಡಿಸ್ತೀರಿ?
ಸರ್, ಐದ್ ದಿವಸ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ ಸರ್.
ಐದು ದಿವಸ.
ಐದ್ ದಿವಸ.
ಕೊನೆ ಐದನೇ ದಿವ್ಸಕ್ಕ ಗಣಪತಿ.
ಅತಿ ವಿಜೃಂಭಣೆಯಿಂದ ಭವ್ಯ ಶೋಭಾಯಾತ್ರೆ ಮುಖಾಂತರ ನಮ್ದು ಒಂದು ರ್ಯಾಲಿ ಹೋಗ್ಬೋದು ಸರ್.
ಹಾ ಹಾ ಓಕೆ, thank you.
ಹಾ sir, okay, thank you sir.